ಮಹೇಶ್ ಅವರ 50ನೇ ವರ್ಷದಲ್ಲಿ ಹೊಸ ಅಧ್ಯಾಯ, ಪೂರ್ಣಾವಧಿ ಬಹುಜನ ಚಳವಳಿಯ ಕಾರ್ಯಕರ್ತ ಎನ್ನುತ್ತಾ ಘೋಷಣೆ. ಬೆಂಗಳೂರು, 24 ಆಗಸ್ಟ್ 2025. ಬುದ್ಧ, ಬಸವ, ಫುಲೆ, ಅಂಬೇಡ್ಕರ್ ಚಿಂತನೆಗಳ ಆಧಾರಿತ ಬಹುಜನ ಚಳವಳಿಗೆ ತಮ್ಮ ಜೀವವನ್ನು ಅರ್ಪಿಸುವ ದೃಢನಿಶ್ಚಯದೊಂದಿಗೆ ಪ್ರಖ್ಯಾತ ಉಪನ್ಯಾಸಕ ಮಹೇಶ್ ಅವರು ತಮ್ಮ 25 ವರ್ಷಗಳ ಶೈಕ್ಷಣಿಕ ಸೇವೆಗೆ ಸ್ವಯಂ ನಿವೃತ್ತಿ ಪಡೆದು ಸಾಮಾಜಿಕ ಪರಿವರ್ತನೆಗೆ ತೊಡಗಿಕೊಳ್ಳಲು ಪೂರ್ಣಾವಧಿಯ ಕಾರ್ಯಕರ್ತರಾಗುವ ಘೋಷಣೆಯನ್ನು ಇಂದು ಬಹಿರಂಗವಾಗಿ ಮಾಡಿದರು. ಬೆಂಗಳೂರು ನಗರದ ಚಾಮರಾಜಪೇಟೆಯಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಭವನದಲ್ಲಿ.
ಒಂದು ವರ್ಡ್ ಬಹುಮುಖಿಗೆ 21 ಪುಟಗಳನ್ನು ಸಮರ್ಥನೆಗಳಾಗಿ ಬರೆದಿದ್ದೀನಿ. ಅದು ನನಗೆ ಭಾಳ ಖುಷಿಯಾಗಿದೆ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ನಂದು ಫಸ್ಟ್ ಬುಕ್ಕು ಇದುವರೆಗೂ ಬರೆದಿದ್ದು, ಫಸ್ಟ್ ಪ್ರಿಂಟ್ ಆಗಿದ್ದು ಇದೇ ಬುಕ್ಕು. ಇದರಲ್ಲಿ ನಂದು 21 ಪುಟಗಳದ್ದು ಸರ್ ಬಗ್ಗೆನೇ ಬರೆಯೋದಕ್ಕೆ ಚಾನ್ಸ್ ಸಿಕ್ಕಿದೆ ಅಲ್ಲ, ಅದು ನನಗೆ ತುಂಬ ಖುಷಿ ಇದೆ. ಒಂದು ವರ್ಡ್ ಬಹುಮುಖಿಗೆ 21 ಪುಟಗಳದ್ದು ಸಮರ್ಥನೆ ಆಗಿದೆ. ತುಂಬ ಚೆನ್ನಾಗಿ ಬರೆದಿದ್ದೀನಿ, ಎಲ್ಲರೂ ಓದಿ. ಮತ್ತು ಅದಕ್ಕೂ ಮುಂಚೆ ಬಾಗಿಲಾಗಿ ಪ್ರವೇಶಿಕೆ ಇಟ್ಟಿದ್ದೀನಿ, ಅದ್ರ ಮೂಲಕನೇ ಓದಿ, ಚೆನ್ನಾಗಿರುತ್ತೆ. ಮತ್ತು ನನಗೆ ಏನು ಮಾತಾಡೋದು ಗೊತ್ತಾಗ್ತಾಯಿಲ್ಲ, ತುಂಬ ಖುಷಿ ಆಗ್ತಾಯಿದೆ.
ಪ್ರಿಯಂತ ಸಹೋದರ, ನಾನಂತೂ ಸದಾ ನಿಮ್ಮ ಜೊತೆಗೆ ಯಾವತ್ತೂ ಜೊತೆಯಲ್ಲಿ ಇರ್ತೀನಿ. ಮಹೇಶ್ ಅವ್ರಿಗೆ ಸದಾ ಒಳ್ಳೇದಾಗಬೇಕು ಅಂತ ಹೇಳಿ, ಚೇತನ್, ನಮ್ಮ ಹುಡುಗ ಚೇತನ್ ಅಂತ ಒಂದು ಹುಡುಗ ಇದ್ದಾನೆ. ಚೇತನ್, ಅದು ಫೋಟೋ ಕೊಡಪ್ಪ. ನಾನು ಈ ಒಂದು ಫೋಟೋನ ಅವ್ರಿಗೆ ಕೊಟ್ಟು ಒಂದು ಸಣ್ಣ ಕಥೆಯ ಮುಖಾಂತರ ನಾನು ಇವರಿಗೆ ಈ ಒಂದು ಅಭಿನಂದನೆಯನ್ನು ಅವ್ರಿಗೆ ಸಲ್ಲಿಸ್ತೀನಿ. ಇವರ ಮುಂದಿನ ಜೀವನ ಸುಖಮಯವಾಗಿರ್ಲಿ. ಆ ಬಾಬಾ ಸಾಹೇಬ್ರು, ನಮ್ಮ ಬಸವಣ್ಣ, ಬುದ್ಧವರ ಆಶೀರ್ವಾದ ಸದಾ ನಿಮ್ಮ ಮೇಲಿರ್ಲಿ. ನಾವು ಪ್ರೀತಿ, ನಿಮ್ಗೆ ಅನ್ಸ್ಬೋದು, ಏ ನೀವು ಕನ್ನಡ ಹೋರಾಟಗಾರರು, ನೀವೆಲ್ಲರನ್ನು ದ್ವೇಷ ಮಾಡ್ತೀರಲ್ವ ಅಂತ ಕೆಲವರಲ್ಲಿ ಗೊಂದಲ ಇರ್ತದೆ. ನಾವ್ ಯಾರನ್ನು ದ್ವೇಷ ಮಾಡಲ್ಲ. ಆ ಥರ ದ್ವೇಷ ಮಾಡೋದಾಗಿದ್ರೆ ಇವತ್ತು ದಿನಕ್ಕೆ ಒಂದು 10 ಜನ ಹಿಂದಿಯವ್ರ ಜೊತೆ, ಒಂದು 10 ಜನ ಬೇರೆ ಬೇರೆ ಭಾಷೆಯವ್ರ ಜೊತೆ ಜಗಳ ಆಡ್ಕೊಂಡಿರ್ಬೇಕು ಅಂತ. ನಾವ್ ಯಾರನ್ನು ದ್ವೇಷ ಮಾಡಲ್ಲ. ಒಬ್ಬ ನಿಜವಾದ ಭಾರತೀಯ ಯಾರು ಅಂತಂದ್ರೆ ಆತ ಹೋಗಿ ಯಾವ ರಾಜ್ಯದಲ್ಲಿ ಬದುಕ್ತಾನೆ, ಆ ರಾಜ್ಯದ ನೆಲ, ಜಲ, ಭಾಷೆಗೆ ಗೌರವ ಕೊಟ್ಟು ಬದುಕೋನು ನಿಜವಾದ ಭಾರತೀಯನಾಗ್ಬೇಕು. ಆದ್ರೆ ಎಲ್ಲಿಂದಲೋ ಬಂದು ಇಲ್ಲಿ ಬಂದು ನಮ್ಮ ವಿರುದ್ಧ ದಬ್ಬಾಳಿಕೆ ಮಾಡಕ್ ಬಂದಾಗ ನಮಗೆ ಸ್ವಲ್ಪ ಪ್ರತಿರೋಧವನ್ನ ತೋರ್ತೀವಿ ಅಷ್ಟೇ. ಖಂಡಿತವಾಗ್ಲೂ ಯಾರನ್ನು ದ್ವೇಷ ಮಾಡಲ್ಲ, ನಾವೆಲ್ಲರನ್ನೂ ಪ್ರೀತಿ ಮಾಡ್ತೀವಿ. ಯಾಕಂದ್ರೆ ನಮ್ಮ ಊರ ಹೆಸರೇ ಕರುನಾಡು ಅಂತ ಕರೆಯೋದು.
ನಮಸ್ತೆ, ನಾನು ಶಿವಕುಮಾರ್ ಬೆಳ್ಳಿತಟ್ಟೆ ಅಂತ. ಹ. ರಾ. ಮಹೇಶ್ ಅವರ ಜೊತೆಗೆ ಓದಂಥ ಸಹಪಾಠಿ. ಮೈಸೂರಲ್ಲಿ ಇಬ್ಬರು ಒಟ್ಟಿಗೆ ಓದ್ತಾ ಇದ್ವಿ. ಹ. ರಾ. ಮಹೇಶ್ ಅವಾಗ ಒಳ್ಳೆ ಕನ್ನಡ ವಿದ್ಯಾರ್ಥಿ, ಆನಂತರ ಒಳ್ಳೆ ಉಪನ್ಯಾಸಕರಾದರು, ಬೆಂಗಳೂರಿಗೆ ಬಂದರು, ತುಂಬ ಚೆನ್ನಾಗಿ ಹಾಡ್ತಾಯಿದ್ರು, ಲೇಖಕ, ಚೆನ್ನಾಗಿ ಬರೀತಾಯಿದ್ರು, ಮಾತಾಡ್ತಾಯಿದ್ರು. ಆನಂತರ ಅವ್ರಿಗೆ ಈ ಬಹುಜನ ಚಳವಳಿ ಇದೆಯಲ್ಲ, ಅದರ ಅಲ್ಲಿ ತೊಡಗಿಸ್ಕೊಂಡು ಆನಂತರ ಅವರು ಒಂದು ಸಮಾಜ ಸುಧಾರಣೆಯ ಚಳವಳಿ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರು. ಉಪನ್ಯಾಸಕರಾಗಿಯೇ ಅವರು ತುಂಬ ಕೆಲಸ ಮಾಡ್ತಾ ಶುರು ಮಾಡಿದ್ರು. ಈಗ ಅವರು 50ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಇದು ಭಾಳ ಸಂಭ್ರಮ ಪಡೋ ವಿಷಯ, ಹಾಗೆ ಒಂದು ಸಂತೋಷ ಪಡೋ ವಿಷಯ. ಒಂದು ಹೊಸ ಹೊಸ ಸ್ಥಿತ್ಯಂತರದ ಕಡೆ ಅವರು ಹೋಗ್ತಾ ಇದ್ದಾರೆ ಅಂತ ಓಕೆ. ಅದ್ರ ಜೊತೆಗೆ ಅದಕ್ಕಿಂತ ಭಾಳ ಮುಖ್ಯವಾದ ವಿಷಯ ಅಂದರೆ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಸವಣ್ಣ, ಜ್ಯೋತಿಬಾ ಫುಲೆ, ಸಾವಿತ್ರಿ ಫುಲೆ, ಪೆರಿಯಾರ್ ನಾಯ್ಕರ್ ಹೀಗೆ ಸಮಾಜ ಸುಧಾರಕರ ವಿಚಾರಗಳನ್ನ ಮುಂದಿಟ್ಕೊಂಡು ಯುವ ಜನತೆಯನ್ನು ಜಾಗೃತಿ ಮೂಡಿಸಲು, ಸಮಾಜ ಸುಧಾರಣೆ ಮಾಡಲು, ಅಂದರೆ ಈಗ ಯುವ ಜನತೆಯಲ್ಲಿ ದಿಕ್ತಪ್ತಾ ಇದೆ, ಅವರೆಲ್ಲ ಒಂದೊಂದು ಸರಿದಾರಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡೋದಕ್ಕೆ ತಮ್ಮ ವೃತ್ತಿ ಜೀವನವನ್ನೇ ಬಹುಶಃ ಬದಲಾಯಿಸ್ತಾ ಇದ್ದಾರೆ. ಇದು ಒಂದು ರೀತಿಯಲ್ಲಿ ನಮಗೆ ಆತಂಕ ಅನ್ನಿಸ್ತು, ಏನು ಮುಂದೆ ಹೇಗೆ ಹಿಂಗಾಗಿದ್ರೆ, ಹೀಗಾದರೆ ಹೇಗೆ ಅಂತ ಅನ್ನಿಸ್ತು. ಆದರೆ ಅವರು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಹೋಗ್ತಿರೋದ್ರಿಂದ ಅವರು ಸಕ್ಸಸ್ ಆಗ್ತಾರೆ, ಇದರಲ್ಲಿ ಯಶಸ್ವಿ ಆಗ್ತಾರೆ ಅನ್ನೋ ಒಂದು ಭಾವನೆ ನಮಗಿದೆ. ಅವ್ರು ಖಂಡಿತ ಯಶಸ್ವಿ ಆಗ್ತಾರೆ, ಆಗಲಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇದೆ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
ನಮಸ್ತೆ ಎಲ್ರಿಗೂ, ಜೈ ಭೀಮ್. ಇವತ್ತು ನನ್ನ 50ನೇ ವರ್ಷದ ಈ ಸಂದರ್ಭದಲ್ಲಿ ನನ್ನ ಶಿಕ್ಷಕ ವೃತ್ತಿಯನ್ನು ನಾನು ಅದಕ್ಕೆ ಶಿಕ್ಷಕ ವೃತ್ತಿಗೆ ವಿದಾಯ ಹೇಳಿ ಸಂಪೂರ್ಣವಾಗಿ ಬುದ್ಧ, ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್, ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವರು ಮತ್ತು ಎಲ್ಲ ನಮ್ಮ ಬಹುಜನ ಪೂರ್ವಿಕರ ಹೋರಾಟದಲ್ಲಿ ಆ ಚಳವಳಿಯಲ್ಲಿ ತೊಡಗಿಸ್ಕೊಳ್ಳೋಣ ಅನ್ನೋ ಥರದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀನಿ. ಆ ಕಾರಣಕ್ಕೆ ಇವತ್ತು ನನ್ನ ಎಲ್ಲ ಸಹೋದರರು ಸೇರಿ ನಮ್ಮ ಬೀದರ್ನ ಶ್ಯಾಮ್ ಸುಂದರ್ ಖಾನಾಪುರ್ಕರ್ ಅನ್ನುವಂಥವರ ನನ್ನ ಸೋದರರ ನೇತೃತ್ವದಲ್ಲಿ ಒಂದು ಬಹುಮುಖಿ ಅಂತಕ್ಕಂಥ ಒಂದು ಅಭಿನಂದನಾ ಗ್ರಂಥ ಇವತ್ತು ಹೊರಗಡೆ ಬರ್ತಾ ಇದೆ. ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಸಮುದಾಯದ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಪ್ರೀತಿಯಿಂದ ಹಾರೈಸಿದ್ದಾರೆ. ನಾನು ತೆಗೆದುಕೊಂಡಿರ್ತಕ್ಕಂಥ ಈ ನಿರ್ಧಾರ ನನ್ನೊಬ್ಬನ ನಿರ್ಧಾರ ಅಲ್ಲ, ಇದು ಚಳುವಳಿಗಾಗಿ ಆಗಿರೋದ್ರಿಂದ ಯಾರ್ಯಾರು ಚಳುವಳಿಗೆ ದುಡಿತಾ ಇದ್ದಾರೋ ಅವರೆಲ್ಲರೂ ಕೂಡ ಪ್ರೀತಿಯಿಂದ ಭಾಗವಹಿಸಿದ್ದಾರೆ. ಬೆಂಗಳೂರಿನ ಚಾಮರಾಜಪೇಟೆಯ ಕನ್ನಡ ಸಾಹಿತ್ಯ ಪರಿಷತ್ ಭವನದ ಹಾಲು ಸಾಕಾಗದೇ ಇರೋಷ್ಟು ನನ್ನ ಪ್ರೀತಿಯ ಸಹೋದರರು ಸಹೋದರಿಯರು, ಚಳುವಳಿಯ ಒಡನಾಡಿಗಳು ಬಂದಿದ್ದಾರೆ. ನಾನು ಈ ಮೂಲಕ ಇಡೀ ರಾಜ್ಯದ ಜನಕ್ಕೆ ಬೇಡ್ಕೊಳ್ಳೋದೇನು ಅಂದರೆ, ಭಾರತ ದೇಶದಲ್ಲಿ ಅಸಮಾನತೆ ಇದೆ. ಈ ಅಸಮಾನತೆಯನ್ನು ಬಡಿದೋಡಿಸ್ಲಿಕ್ಕೆ ಯಾರು ವಿದ್ಯಾವಂತರಿದ್ದಾರೋ ಎಲ್ಲರೂ ಕೂಡ ಅವರವರ ಸಮಯ, ಬುದ್ಧಿ ಮತ್ತು ಸಂಪಾದನೆ ಒಂದು ಭಾಗವನ್ನು ಖರ್ಚು ಮಾಡಬೇಕು. ಆವಾಗ ಮಾತ್ರ ಈ ಸಮ ಸಮಾಜ ನಿರ್ಮಾಣ ಆಗುತ್ತೆ. ಕೆಲವರು ಪೂರ್ಣಾವಧಿ ಕಾರ್ಯಕರ್ತರು ಇದ್ದರೂ ಕೂಡ ಎಲ್ಲೆಲ್ಲಿ ಹೇಗೆ ಹೇಗೆ ಸಾಧ್ಯ ಆ ರೀತಿಯಲ್ಲಿ ಈ ಸಮಾನತೆಗಾಗಿ ಎಲ್ಲರೂ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ನನ್ನಿಂದ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೋಸ್ಕರ ನನ್ನ ಸಹೋದರರು ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರು, ಗಣ್ಯಾತಿ ಗಣ್ಯರು ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ತಮಿಳುನಾಡಿಂದ, ಆಂಧ್ರ ಪ್ರದೇಶದಿಂದ, ಕೇರಳದಿಂದ ಮತ್ತು ಬೀದರಿಂದ ಚಾಮರಾಜನಗರ ತನಕ ಎಲ್ಲ ಜಿಲ್ಲೆಗಳ ಬಂಧುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. Thank you so much.